ಇತ್ತು. ಇನ್ನೂ ಒಂದು ನಂಗೆ ಫಾರ್ಟಿ ಕಿಲೋಮೀಟ್ರ್ ಐತಿ. ಹಿಂದ್ಗಡೆ ಇನ್ನೊಂದು ಚೆಕ್ ಪೋಸ್ಟ್ ಇತ್ತಂತ. ಅಲ್ಲಿ ಏನಾರು ನಾವು ಪರ್ಮಿಟ್ ತೊಗೊಂಡಿದ್ರೆ ಬರೀ ಸಾವಿರ ರೂಪಾಯಿ ಇತ್ತಂತೆ ಮ- ನೇಪಾಳಿ ಕರೆನ್ಸಿ. ನಾವು ಅದು ಚೆಕ್ ಪೋಸ್ಟ್ ನೋಡಿಲ್ಲ, ಹಂಗೆ ದಾಟ್ಕೊಂಬಂದ್ಬಿಟ್ವಿ. ಪರ್ಸನ್ಗೆ ಟೂ ಹಂಡ್ರೆಡ್, ಇದು ಎರಡು ಸಾವಿರ ರೂಪಾಯಿ ತೊಗೊಂಡ್ರು ಒಬ್ಬ ಒಬ್ಬರಿಗೆ. ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಈಗ ವಾಪಸ್ ರಿಟರ್ನ್ ಹೋಗ್ಬೇಕಂದ್ರೆ ನಾವು ಏನೊಂದು ಕ್ರಾಸಾಗಿ ಬಂದೀವಿ. ಅದು ಮಿನಿಮಮ್ ತ್ರೀ ಅವರ್ ಜರ್ನಿ ಐತದು. ನಾವು ಅದು ನೋಡಿ.
ಜನರೇ, ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಇವಾಗ ನೋಡ್ರಿ ಸ್ನೇಹಿತರೆ, ಮತ್ತೊಂದು ಫುಲ್ ಡೀಪ್ ಡೌನು, ಮತ್ತೆ ಒಬ್ಬ ಮತ್ತೊಂದು ಅಪ್ಪು ಡೌನ್, ಒಂದು ಅಪ್ಪು ಅಪ್ಪು ನೋಡ್ರಿ ಹೆಂಗೈತಿದು. ಹಬ್ಬ. ಬರೋಣ, ಇದು ಮಾಡಿದ, ಸ್ಟಾಪ್ ಮಾಡಿದ. ಹೊಡಿ ಹೊಡಿ. ಫುಲ್ ಅಂದ್ರೆ ಫುಲ್ ಡೌನ್ ಐತಿ ಇದು. ಫುಲ್ ಅಪ್ಪ ಅಂದ್ರೆ ಅಪ್ಪ ಐತೆ. ಕ್ರೇಜಿ ಆಫ್ ರೋಡ್ ಗುರು. ಫುಲ್ ಕಟ್ಟು. ಅಯ್ಯೋ, ಅಯ್ಯೋ, ಡ ಡ ಡ ಡ ಡ ಡ ಡ ಡ. ಹದ್ದ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಹ. ಎಲ್ಲೆಲ್ಲಿ ಏನು ಮುರ್ಕೊಂಡು ಹೋದೋ ಗೊತ್ತಿಲ್ಲ. ಎಂಥ ಒಂದು ಕ್ರೇಜಿ ಡೇಂಜರ್ ಅಂತ ಹೇಳ್ಬೋದು ಇದು. ಇದು ಭಾರಿ ಅಂದ್ರೆ ಭಾರಿ ಒಂದು ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಇರ್ಬೇಕು ಇದು ಮಾಡ್ಬೇಕಂದ್ರೆ. ಯಾಕಂದ್ರೆ ನಾವು ಲಗೇಜ್ ಉಚ್ಚಿ ಬಿಚ್ಚಿಟ್ಟು ಬಂದಿದ್ದು ಯಾಕಂತಂದ್ರೆ ಇದೇ ಒಂದು ರೀಸನ್. ಯಾಕಂದ್ರೆ ಭಾರಿ ವೇಟ್ಲೆಸ್ ಗಾಡಿ ತರ್ಬೇಕು, ಗಾಡೀಲಿ ಏನೋ ಒಂದು ಭಾರ ಇರ್ಬಾರ್ದು ಇಲ್ಲೇ. ಕಂಪ್ಲೀಟಾಗಿ ಬ್ಯಾಲೆನ್ಸ್ ಮಾಡ್ಬೇಕು ಇಲ್ಲೇ. ನೋಡ್ರಿ ಹೆಂಗೆ ಡಿಪ್ ಬಂತು, ಫುಲ್ ಡೌನ್.
ಬಂದಿವಿ ನೋಡಿ. ಓ ಓ ಓ ಫುಲ್ಲ ಫುಲ್ಲ ಚಚ್ಕೊಂಡು ಬರ್ತಾ ಇದೀವಿ. ಎಲ್ಲೆಲ್ಲಿ ಏನಾಗಿದೆ ಗೊತ್ತಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಅಬ್ಬಾ ಕಲ್ಲು ಹೆಂಗೆ ಕೊರ್ದಾರ. ಒಂದೇ ಒಂದು ಚೂಪ್ ಕಲ್ಲು ಬಿತ್ತ ಬಂದು ಬಿತ್ತಂದ್ರೆ ದಾರಿಗೆ ಖಲಾಸ್. ಕೇಳ್ಕತ್ತ ನಡಕ್ ಬಂದು ನೋಡ್ರಿ ಇಲ್ಲಿ ಹೆಂಗೈತಿ, ಹೆಂಗ ಅಂದ್ರೆ ಹೆಂಗೆ ಕೊರ್ದಾರ ಕಲ್ಲುಗಳಿಲ್ಲಿ ಗ್ರಾನೈಟ್ನ. ಓ ಓ ಓ ಓ ಫುಲ್ ಸ್ಪೀಡ್ ಬಂತು, ಫ್ರೀಯಾಗಿ ಬಿಟ್ಬಿಡೆ. ನೋಡ್ರಿ ಇಲ್ಲಿ ಹೆಂಗೆ ಕೊರ್ದಾರ ಕಲ್ಲುಗಳನ್ನ. ನೋಡಿ ನೋಡಿ ನೋಡಿ, ಯಾರೇನು ಕಮ್ಮಿ ಇಲ್ಲ ಗುರು, ಎಲ್ಲರೂ ಆಫ್ ರೋಡನ್ನ ಪರ್ಫೆಕ್ಟಾಗಿ ಮಾಡ್ತಾಯಿದೀವಿ, ಎಲ್ಲರೂ ಎಂಜಾಯ್ ಮಾಡ್ತಾಯಿದೀವಿ. ಫುಲ್ ಸೀನರಿ ಪ್ಲೇಸಸ್ ಅದಾವ. ಯಾಕಂದ್ರೆ ಇನ್ನೊಂದು ಫಾರ್ಟಿ ಕಿಲೋಮೀಟರ್ಸ್ ಐತೆ ನಮಗೆ ಡೆಸ್ಟಿನೇಷನ್. ಇದೊಂದು ಟೂರಿಸ್ಟ್ ಚೆಕ್ ಪೋಸ್ಟ್ ಅಂತ ಇದೆ. ನಾವೇನೊಂದು ಒಂದು ಸಾವಿರ ಪರ್ಮಿಟ್ ತೊಗೊಂಡಿದ್ವಿ, ಆ ಪರ್ಮಿಟ್ ಇಲ್ಲಿ ಚೆಕ್ ಮಾಡಕ್ಕಂತಾರೆ. ನಾನು ಏನಂದ್ರೆ ಆ ಪರ್ಮಿಟ್ನ ತೊಗೊಂಬಂದಿಲ್ಲ. ಏನು ಮಾಡಿದ್ದೀನಿ ಅಂದರೆ ನಾನು ಏನೊಂದು ಸ್ಟೇ ಮಾಡಿದ್ದು ಲಗೇಜ್ ಇಟ್ಟು ಬಂದ್ವಿ, ಅಲ್ಲಿ ಇದಿಟ್ಟು ಬಂದ್ಬಿಟ್ಟಿದ್ದೀನಿ. ಏನಪ್ಪ ಅಂದ್ರೆ ಬ್ಯಾಗ್ ಇಟ್ಕೊಂಡ್ಬಿಟ್ಟಿನಿ, ಫೋಟೋ ಮಾತ್ರ ತಗೊಂಬಂದೀನಿ. ಇವಾಗ ಏನು ಅಲೋ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಪುಣ್ಯಕ್ಕೆ ಅಲೋ ಮಾಡಿದ್ರೆ ಓಕೆ, ಬರ್ರಿ ನೋಡೋಣ ಏನಂತಾರೆ. ಇತ್ತು ಇನ್ನೂ ಒಂದು ಮನಂಗೆ ಫಾರ್ಟಿ ಕಿಲೋಮೀಟ್ರ್ ಐತಿ. ಹಿಂದ್ಗಡೆ ಇನ್ನೊಂದು ಚೆಕ್ ಪೋಸ್ಟ್ ಇತ್ತಂತ, ಅಲ್ಲಿ ಏನಾರ ನಾವು ಪರ್ಮಿಟ್ ತೊಗೊಂಡಿದ್ರೆ ಬರೀ ಸಾವಿರ ರೂಪಾಯಿ ಇತ್ತಂತೆ ಮ ನೇಪಾಳಿ ಕರೆನ್ಸಿ. ನಾವು ಅದು ಚೆಕ್ ಪೋಸ್ಟ್ ನೋಡಿಲ್ಲ, ಹಂಗೆ ದಾಟ್ಕೊಂಬಂದ್ಬಿಟ್ವಿ. ಇಲ್ಲಿ ಒಂದು ಒಂದು ಪರ್ಸನ್ಗೆ ಟೂ ಹಂಡ್ರೆಡ್ ರುಪೀಸ್ ಒಂದು ಇಲ್ಲಿ ಒಂದು ಪರ್ಸನ್ಗೆ ಟೂ ಹಂಡ್ರೆಡ್ ಇದು ಎರಡು ಸಾವಿರ ರೂಪಾಯಿ ತೊಗೊಂಡ್ರು ಒಬ್ಬ ಒಬ್ಬರಿಗೆ. ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಈಗ ವಾಪಸ್ ರಿಟರ್ನ್ ಹೋಗ್ಬೇಕಂದ್ರೆ ನಾವು ಏನೊಂದು ಕ ಕ್ರಾಸಾಗಿ ಬಂದೀವಿ, ಅದು ಮಿನಿಮಮ್ ತ್ರೀ ಅವರ್ ಜರ್ನಿ ಐತದು. ನಾವು ಅದು ನೋಡಿ ನೋಡಿಲ್ಲ ಚೆಕ್ ಪೋಸ್ಟು. ಇನ್ನೊಂದು ನಮಗೆ ಇದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಬೇಕಾಗಿತ್ತು. ಇದ್ರನ್ನ ಒಂದು ಮಿಸ್ಟೇಕ್ ಮಾಡಿದ್ದಕ್ಕೆ ಇಲ್ಲಿ ಸಾವಿರ ರೂಪಾಯಿ ಎಕ್ಸ್ಟ್ರಾ ಫೈನ್ ಕಟ್ಕೊಂಡು ಕಟ್ಸ್ಕೊಂಡ್ರು. ಓಕೆ, it's happen ಅನ್ಸತೈತಿ ಸಮ್ ಟೈಮ್. ಎಲ್ಲ ನಾವೇನೋ ಒಂದು ಪ್ಲ್ಯಾನ್ ಮಾಡಿದ್ರು ಒಂದು ಆಗ್ತಾ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ಬರ್ರೋಗೋಣ.
ಹಿಂದ್ಗಡೆ ಇತ್ತಂಥದ್ದು ಚೆಕ್ ಪೋಸ್ಟು, ಆದರೆ ನಮಗದು ಯಾರೂ ನಾವು ಅದು ಅಬ್ಸರ್ವ್ ಮಾಡಲಿಲ್ಲ. ಅಲ್ಲಿ ನಮ್ಮನ್ನ ಯಾರೂ ಕೇಳಲಿಲ್ಲ, ಹಂಗೆ ಬಂದ್ಬಿಟ್ವಿ. ಅಲ್ಲಿ ಆದರೆ ಸಾವಿರ ರೂಪಾಯಿ ಅಂತೆ, ಇಲ್ಲಿ ಸಾವಿರ ರೂಪಾಯಿ ಎಕ್ಸ್ಟ್ರಾ ಎಕ್ಸ್ಟ್ರಾ ತೊಗೊಂಡ್ರೆ ನೇಪಾಳ ಕರೆನ್ಸಿ ಪ್ರಕಾರ. ಓಕೆ ಬನ್ನಿ, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಈಗ ನಾವು ಇಲ್ಲಿವರೆಗೆ ಬಂದ ಮೇಲೆ ಅದು ನೋಡಲೇಬೇಕು, ಯಾಕಂದರೆ ಈಗ ವಾಪಸ್ ಹೋಗಿ ಪರ್ಮಿಟ್ ತರ್ಬೇಕಂದ್ರೆ ಸಿಕ್ಸ್ ಅವರ್ಸ್ ಬೇಕು ಹೋಗೋಕ್ಕೆ, ಬ್ಯಾಕ್ ಹೋಗೋಕ್ಕೆ ಒಂದು ತ್ರೀ ಅವರ್ಸು, ಹೊಳ್ಳಿ ಮತ್ತೆ ಬರೋಕೆ ಒಂದು ತ್ರೀ ಅವರ್ಸು. ಹ್ಞೂ ಓಕೆ, it's happen, ಏನು ಮಾಡೋಕ್ಕಾಗಲ್ಲ.
ನಾನ್ ಸ್ವಲ್ಪ ಡಿಫ್ರೆಂಟು, ನನ್ ಪ್ರೀತಿ ಸಪ್ರೇಟು, ಊರಿಗೆಲ್ಲ ಗೊತ್ತಲ್ಲ ನಾನೆಂತ magnet. Hundred point point hundred point point
I I I I I don't care. I I I I don't care. I I I
hundred point point
ರೋಡಂತೂ
I I
hundred point point.
full ಹಿಂಗೆ ಐತೆ ರೋಡ್ ಇದು, ಇಲ್ಲಿ ಏನು ಕಾಂಪ್ರಮೈಸೇ ಇಲ್ಲ, ಫುಲ್ ಅಡ್ವೆಂಚರ್ ರೋಡು.
I I.
ಇಂಡಿಯಾದವರು ನಂಗೆ ಗೊತ್ತಿಲ್ಲ, ಬೋರ್ಡ್ ಅಂತೂ ಇಲ್ಲ, ಅದಕ್ಕೆ ಏನು ಎಲ್ಲಿದ್ ರೆಂಟ್ ತೊಗೊಂಡು ಏನಾದ್ರು ಬಂದಿದ್ದಾರೋ ಗೊತ್ತಿಲ್ಲ. ಓ ಇನ್ನೂ ಇದ್ದಾರೆ, ತುಂಬ ಜನ ಇದ್ದಾರೆ. ಓ ಟೀಮ್ ಟೀಮ್ ಬಂದ್ರೆ ಗ್ರೂಪ್ ಬಂದಾರೆ ಇವರು. ಓ ನೇಪಾಳದವ್ರು ಇವರು, ನೇಪಾಳದವ್ರು ಇವರು. ಓ ಬಿಹಾರ ಬಿಹಾರದ ಗಾಡಿ. ಕೆಲವೊಬ್ರು ಗಾಡಿ ತೊಗೊಂಬಂದ್ರೆ, ಕೆಲವೊಬ್ರು ರೆಂಟ್ ತೊಗೊಂಬಂದ್ರೆ ಗಾಡಿನವರು. ಹ್ಞೂ ಏ ರೋಡ್ ಹಿಂಗೆ ಐತಂತೆ ಇನ್ನು? ಹಾಂ ಹಾಂ. ಸ್ನೇಹಿತರೆ ರೋಡ್ ನೋಡ್ರಿ ಇಲ್ಲಿ ಹೆಂಗೈತಿ. ಒಬ್ಬೊಬ್ಬ ಅಯ್ಯೋ ಅಯ್ಯೋ ಅಯ್ಯೋ, ಹತ್ಸದೈತೆ ನೋಡಪ್ಪ ಇಲ್ಲೇ ಒಳ್ಳೆ. ಉಯ್ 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 ಉಯ್. ಜೀವನದಾಗಿಂತ ಒಂದು ಆಫ್ ರೋಡ್ ಯಾವತ್ತೂ ಮಾಡಿದ್ದಿಲ್ಲಪ್ಪ ನಾನು. ಹಾಂ ನಿಮ್ಮಿಬ್ರು ಗಾಡಿ ಸೆಟ್ ಆಗ್ಯಾವ, ನಮ್ಮವು ಎಲ್ಲ ಈಗ ಚೀಬೆ ಚೀಬೆ ಅಂತದ ನಮ್ಮವೆಲ್ಲ. ಅಣ್ಣ ನಮ್ದು ಬಿಟ್ಟು ಬಿಡ್ರು, ಅಣ್ಣ ನಮ್ದು ಬಿಟ್ಟು. ಒಬ್ಬೊಬ್ರು ಅವ್ರು ಒಬ್ಬೊಬ್ರು ಅವ್ರಿ ಒಬ್ಬೊಬ್ರು ಅವ್ರಿ, ಯಾಕಂದರೆ ಆಯ್ತಾ.
ನುಗ್ಲಿ ನುಗ್ಲಿ ಬನಾನ ನುಗ್ಲಿ ನುಗ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ಏನಾಯ್ತಾ? ಬಿದ್ದ? ಹಾಂ.